ಎಸ್ ಸ್ನೇಹಿತರೆ, ಡೆವಿಲ್ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ತುಂಬ ಅಂದರೆ ತುಂಬ ಜನ ಇದ್ದಾರೆ. ಯಾಕೆ ಅಂದರೆ ಆಲ್ಮೋಸ್ಟು ಇದೇ ವರ್ಷ 2024ರಲ್ಲೇ ರಿಲೀಸ್ ಆಗುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ dboss ಅವರ ಕೈಗೆ ಯಾವಾಗ ಪೆಟ್ಟಾಗುತ್ತೋ ಇದು ಅಸಾಧ್ಯ ಅಂತ ತುಂಬ ಜನಕ್ಕೆ ಅನಿಸ್ತು. ಯಾಕೆಂದರೆ dboss ಅವರು ಇದೇ ಸಿನಿಮಾ ಡೆವಿಲ್ ಸಿನಿಮಾದ ಶೂಟಿಂಗ್ ನಿಮಗೆಲ್ಲರಿಗೂ ಗೊತ್ತಿದೆ, ಮಾರ್ಚ್ 22ಕ್ಕೆ ಸ್ಟಾರ್ಟ್ ಆಯಿತು. ಆ ದಿನ dboss ಅವರ ಕೈಗೆ ಏಟಾಗುತ್ತೆ. dboss ಅವರು ಕೆಳಗಡೆ ಬಿದ್ದಿದ್ರಿಂದ ಅವರ ಮೂಳೆಗೆ ಮತ್ತು ಕೈನ ಮೂಳೆಗೆ ಮತ್ತು ಮಾಂಸಕ್ಕೆ ಏಟಾಗಿ ಡಾಕ್ಟ್ರ್ ಹೇಳ್ತಾರೆ, ಒಂದು ತಿಂಗಳ ಕಾಲ ನೀವು ರೆಸ್ಟನ್ನು ತಗೋಬೇಕಾಗುತ್ತೆ, ಯಾವುದೇ ಸಿನಿಮಾಗೂ ಶೂಟಿಂಗ್ ಹೋಗಬಾರ್ದು ಅಂತ. ಅವರಿಗೆ ಈ ರೀತಿ ಇರಬೇಕು ಅಂತ ಹೇಳಿದಾಗ dboss ಅವರು ವಿಧಿ ಇಲ್ಲದೆ ಸಿನಿಮಾದ ಚಿತ್ರೀಕರಣವನ್ನು ಮುಂದೂಡಬೇಕಾಗುತ್ತೆ. ಇದಾದ ನಂತರ ಎಲ್ಲರೂ ಕೂಡ 2024ರಲ್ಲಿ ಬರಲ್ಲ ಬಿಡಪ್ಪ ಡೆವಿಲ್ ಸಿನಿಮಾ ಅಂತ ಒಂದು ಕಾನ್ಫಿಡೆಂಟ್ ಬರುತ್ತೆ. ಆದರೆ dboss ಅವರು ಒಂದು ಮಾಧ್ಯಮದ ಮುಂದೆ ಹೇಳ್ಕೊತಾರೆ, ಅದೇನೇ ಆಗಲಿ ನಾನು ಬೇಗ ಗುಣಮುಖನಾಗಿ ಈ ಒಂದು ಸಿನಿಮಾವನ್ನು ಇದೇ 2024ರಲ್ಲೇ ರಿಲೀಸ್ ಮಾಡ್ತೀನಿ, ಶೂಟಿಂಗನ್ನು ಕಂಪ್ಲೀಟ್ ಮಾಡಿ ಅನ್ನುವಂಥ ಒಂದು ಮಾತನ್ನು ಕೂಡ ನಮ್ಮ dboss ಅವರು ಹೇಳ್ಕೊಂಡಿದ್ದಾರೆ. ಹಾಗಾಗಿ ನಾವು 2024ರಲ್ಲೇ ಈ ಒಂದು ಸಿನಿಮಾನ ನಾವು ಥಿಯೇಟರ್ಗಳಲ್ಲಿ ನೋಡ್ಬೋದು. ನಿಮ್ಗೆ ಅನಿಸ್ತಾ ಇದೆ ಒಂದು ಕಮೆಂಟ್ ಮಾಡಿ.